Hello everyone, welcome back to my channel. ಇದು ಮ್ಯಾಜಿಕಲ್ ಫ್ರೂಟ್ ಅಂತ ಈ ಥರ ಇರುತ್ತೆ. ಇದರ ವಿಶೇಷ ಏನು ಗೊತ್ತಾ? ಈ ಫ್ರೂಟನ್ನು ನೀವು ತಿಂದು ಹುಳಿ ಐಟಮನ್ನು ಏನೇ ತಿಂದರೂ ಸ್ವೀಟ್ ಅನಿಸುತ್ತೆ. ಸ್ವೀಟ್ ಅಂದರೆ ನಿಮಗೆ ಹುಳಿ ಫೀಲೇ ಆಗಲ್ಲ.
ಖಾಲಿ ಆಯ್ತಾ?
ಸೊ ಇಲ್ಲಿ ನಾವು ಎಲ್ಲರೂ ಲ್ಯಾಬಲ್ಲಿ ಈ ಥರ ಎಕ್ಸ್ಪೆರಿಮೆಂಟ್ ಮಾಡಿ ನೋಡೋಣ ಅಂತ ಲಿಂಬು ಕಟ್ ಮಾಡಿ ಹುಳಿ ತಿಂದು ನೋಡಿದ್ವಿ. ಎಲ್ಲರ ಎಕ್ಸ್ಪೀರಿಯನ್ಸ್ ಹೇಗಿತ್ತು ಅಂತ ಶೇರ್ ಮಾಡ್ತಾರೆ, ನೀವೇ ನೋಡಿ.
ಹಾ, ಬೀಜ ಇದ್ರು ತೊಂದ್ರೆ ಇಲ್ಲ, ಕಡೆಗೆ ಹೋಗುದ್ರೆ ಆಯ್ತು.
ಎಷ್ಟು ತಕೊಂಡ್ರಿ?
ಲೆಮನ್ ಕೂಡ ಸ್ವಲ್ಪ.
ಆ ಫ್ರೂಟ್ ಕೊಡೋದು.
ಶುಗರ್ ಥರ ಫೀಲ್ ಆಗದಾ? ತುಂಬ ಸ್ವೀಟ್ ಫೀಲ್ ಆಗ್ತದಾ?
ಹ್ಮ್.
ಹ್ಞೂ ಹಣ್ಣು ತಿನ್ನಕ್ಕೆ ಸ್ವೀಟ್ ಆಗಿದೆ. ನಾನು ಇಲ್ಲಿ ತಿಂದು ನೋಡಿದೆ. ನಿಮಗೂ ಸಿಕ್ಕಿದ್ರೆ ಈ ಹಣ್ಣನ್ನು ತಿಂದು ನೋಡಿ, ನಿಮ್ಮ ಎಕ್ಸ್ಪೀರಿಯನ್ಸನ್ನು ಶೇರ್ ಮಾಡಿ. ಲಿಟ್ರಲಿ ಸಕ್ಕರೆ ತಿನ್ನಷ್ಟು ಸ್ವೀಟಾಗಿ ಫೀಲ್ ಆಗ್ತದೆ. Wow, miracle fruit. ನಿಜವಾಗ್ಲೂ ಏನೋ ಮ್ಯಾಜಿಕ್ ಮಾಡಿರೋ ಥರ ಫೀಲ್ ಆಗುತ್ತೆ. ಹುಳಿ ಅನ್ಸೋದೇ ಇಲ್ಲ. ಫುಲ್ ಲಿಂಬೆಹಣ್ಣು ತಿಂದಿದ್ದೇನೆ ನಾನು.